ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಮೂಡುಬಿದಿರೆ ಪೇಟೆಯಲ್ಲಿ ಮಾರಾಟಕ್ಕಿರುವಂತಹ ಒಂದು ಸುಂದರ ಬಂಗಲೆಯನ್ನು ನೋಡ್ತಾ ಇದ್ದೀರಿ. ಏಳು ಸೆನ್ಸ್ ಸ್ಥಳದಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತು ಚದರಡಿಯಲ್ಲಿ ಇರುವಂತಹ ಈ ಮನೆ ಈಗ ತಾನೇ ಮಾರಾಟಕ್ಕೆ ಇದೆ. ನೋಡಿ, ಚಿತ್ರದಲ್ಲಿ ಗಮನಿಸಿ, ಇದೇ ಮನೆ ಡೂಪ್ಲೆಕ್ಸ್. ಡೂಪ್ಸೆಕ್ ಡೂಪ್ಲೆಕ್ಸ್ ಅಂದರೆ ಇದಕ್ಕೆ ಒಳಗಿಂದಲೇ ಮೇಲೆ ದಾರಿ ಇಲ್ಲ, ಹೊರಗಿಂದ ದಾರಿ. ನೋಡಿ, ಮನೆ ಎದುರಿನ ರಸ್ತೆ ನೋಡಿ, ಮನೆಯ ಮೇಲ್ಮಹಡಿ ನೋಡಿ, ಒಳಗೆ ಪ್ರವೇಶಿಸಿದ್ದೇವೆ ಅಂಗಣಕ್ಕೆ. ನೋಡಿ, ಮನೆಯ ಎದುರು ಭಾಗ, ಮನೆಯ ಆವರಣ ಗೋಡೆ ನೋಡಿ, ಬಾವಿ ನೋಡಿ, ಬಾವಿ ಈಶಾನ್ಯದಲ್ಲಿದೆ, ವಾಸ್ತುಯುಕ್ತ ಬಾವಿ. ಈ ಮನೆಯ ಮುಖ ಪೂರ್ವಾಭಿಮುಖವಾಗಿದ್ದು ವಾಸ್ತುಯುಕ್ತವಾಗಿದೆ. ಇದು ಮನೆಯ ಹಿಂಭಾಗ, ಆವರಣ ಗೋಡೆ, ಹಿಂಭಾಗದಿಂದ ಮನೆಯ ಚಿತ್ರಣ, ತುಳಸಿಕಟ್ಟೆ ಎದುರು ಭಾಗ, ಮನೆಯ ಪ್ರವೇಶ ದ್ವಾರ, ಒಳ ಪ್ರವೇಶಿಸಿದ್ದೇವೆ. ಒಳಗಿನ ಎಲ್ಲ ಚಿತ್ರಣಗಳನ್ನು ನೋಡಿ. ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದಿರೆ ಇವರ ಮುಖಾಂತರ ಈಗ ತಾನೇ ಮಾರಾಟಕ್ಕೆ ಬಂದಿರುವಂತಹ ಈ ಮನೆ ಮೂಡಬಿದಿರೆಯಿಂದ ಮೂಡಬಿದಿರೆ ಪೇಟೆ ಬಸ್ ಸ್ಟ್ಯಾಂಡ್ನಿಂದ ಕೇವಲ ಕಾಲ್ನಡಿಗೆಯ ದೂರ ಎಂಟುನೂರು ಮೀಟರ್ ದೂರದಲ್ಲಿದ್ದು, ಮೂಡಬಿದಿರೆಯೊಂದೊಂದು ಪವಿತ್ರ ಕ್ಷೇತ್ರಕ್ಕೆ ಹೋಗುವಂಥ ರಸ್ತೆಯಲ್ಲಿದೆ. ಮೂಡಬಿದಿರೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪವಿತ್ರ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋಗುವ ರಸ್ತೆಯಲ್ಲಿ ಮೂಡುಬಿದಿರೆ ಪೇಟೆಯಿಂದ ಎಂಟುನೂರು ಮೀಟರ್ ದೂರದಲ್ಲಿ ಈ ಮನೆ ಇದೆ. ಇಲ್ಲಿ ಈಗ ಒಂದು ಸೆನ್ಸಿನ ಕ್ರಯ ಐದು ಲಕ್ಷ. ಏಕೆಂದರೆ ಮೂಡುಬಿದಿರೆ ಪೇಟೆಯೇ ಸೇರಿದೆ ಇದು. ಕನ್ವರ್ಷನ್ ಆಗಿ ಖಾತೆಯಾಗಿ ರಿಜಿಸ್ಟ್ರೇಷನ್ಗೆ ರೆಡಿಯಾದ ಸಣ್ಣ ಸೈಟುಗಳಿಗೆ ಐದರಿಂದ ಹತ್ತು ಸೆನ್ಸಿನವರೆಗಿನ ಸೈಟುಗಳಿಗೆ ಒಂದು ಸೆನ್ಸಿಗೆ ಐದು ಲಕ್ಷ ಬೆಲೆ. ಅದೇ ಸೈಟ್ ರಸ್ತೆ ಬದಿಯಲ್ಲಿದ್ದರೆ ಅದು ಕಮರ್ಷಿಯಲ್ ಆಗಿ ಹತ್ತರಿಂದ ಹನ್ನೆರಡು ಲಕ್ಷವರೆಗೆ ಬೆಲೆ ಬಾಳುತ್ತದೆ. ಆದರೆ ಇದು ಬಸ್ಸು ಹೋಗುವ ರಸ್ತೆಯಿಂದ ಕೇವಲ ಎಪ್ಪತ್ತು ಮೀಟರ್ ದೂರದಲ್ಲಿದ್ದು ಏಳು ಸೆನ್ಸಿನಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತು ಚದರಡಿಯಲ್ಲಿ ನಿರ್ಮಾಣವಾದಂಥ ಈ ಮನೆ ಈಗ ಮಾರಾಟಕ್ಕಿದ್ದು, ಮಾರಾಟಗಾರರ ಕ್ರಯ ಐವತ್ತೈದು ಲಕ್ಷ ರೂಪಾಯಿ, ನೆಗೋಷಿಯಬಲ್ ಇದೆ. ನೋಡಿ, ಮನೆಯ ಹಿಂಭಾಗದ ದ್ವಾರ, ಆವರಣ ಗೋಡೆ ನೋಡಿ, ಬಟ್ಟೆ ಒಗೆಯುವ ಕಲ್ಲು ನೋಡಿ. ನೋಡಿ, ಇದು ಮೇಲಂತಸ್ತಿಗೆ ಹೋಗುವಂಥ ಒಂದು ಗೇಟ್. ಈಚೆಯಿಂದಲೂ ಹತ್ತಬಹುದು, ಆಚೆಯಿಂದಲೂ ಹತ್ತಬಹುದು. ತೆಂಗಿನ ಮರ ಕಾಣ್ತದಲ್ಲ, ಆ ಬದಿಯಿಂದಲೂ ಬರ್ತದೆ ನೋಡಿ. ಅಲ್ಲಿ ನೋಡಿ ರಸ್ತೆ, ಮನೆಗೆ ಬರುವಂಥ ರಸ್ತೆಯನ್ನು ಕಾಣಿ. ಈ ರಸ್ತೆ ದಕ್ಷಿಣದಿಂದ ಉತ್ತರಕ್ಕೆ ಪ್ರವೇಶ, ಮನೆಯ ಮನೆಯ ಆವರಣಕ್ಕೆ. ಪ್ರಧಾನ ರಸ್ತೆ ಪಶ್ಚಿಮದಲ್ಲಿದೆ, ಮನೆಯ ಹಿಂಭಾಗದಲ್ಲಿದೆ. ಮನೆಯ ಬದಿಯ ರಸ್ತೆ ದಕ್ಷಿಣದಿಂದ ಉತ್ತರಕ್ಕೆ, ದಕ್ಷಿಣ ರಸ್ತೆಯಿಂದ ಉತ್ತರ ಮನೆಯ ಅಂಗಳಕ್ಕೆ ಪ್ರವೇಶ. ಮತ್ತೆ ಮನೆ ಪೂರ್ವಾಭಿಮುಖವಾಗಿದ್ದು ಪೂರ್ವದಿಂದ ಪಶ್ಚಿಮಕ್ಕೆ ಮನೆ ಒಳಗೆ ಪ್ರವೇಶ. ನೂರ ಒಂದು ಶೇಕಡ ವಾಸ್ತುಯುಕ್ತವಾಗಿದೆ. ಇದು ಮನೆಯ ಮೇಲಂತಸ್ತಿನ ಒಳಾಂಗಣಗಳು. ಮನೆಯ ಮೇಲಂತಸ್ತಿನ ಕಿಚನ್ ಇದು. ಕೆಳಗೆ ಕೂಡ ಕಿಚನ್ ಇದೆ. ಮೇಲೆ ಬಾಡಿಗೆಗೆ ಕೊಡಲೂಬಹುದು ಅಥವಾ ಸ್ವಂತ ಉಪಯೋಗಿಸಲೂಬಹುದು.
ಕೇವಲ ಮೂಡುಬಿದಿರೆ ಪೇಟೆಯಿಂದ ಎಂಟುನೂರು ಮೀಟರ್ ದೂರದಲ್ಲಿರುವಂತಹ ಈ ಮನೆ ಬಲಿಗಟ್ ಬಲು ಗಟ್ಟಿಮುಟ್ಟಾಗಿದ್ದು ಸ್ವಯಂ ಉಪಯೋಗಕ್ಕೆ ಕಟ್ಟಿಸಿದಂತಹ ಮನೆ. ಅವರು ಉದ್ಯಮಿಗಳು, ಈಗ ಬಾಂಬೆಗೆ ಶಿಫ್ಟ್ ಆಗಿರುವುದರಿಂದ ಅಲ್ಲಿಯೇ ವಾಸ ಇರುವುದರಿಂದ ಈ ಮನೆ ಮಾರಾಟಕ್ಕೆ ಇದೆ. ಇದು ಮೇಲಂತಸ್ತು ಟ್ಯಾರೆಸಿನಿಂದ ಕಾಣುವ ದೃಶ್ಯ. ನೆರೆಕರೆಯ ಮನೆಗಳು, ಅತ್ಯುತ್ತಮ ಬಡಾವಣೆ, ಯಾವುದೇ ಒಂದು ತಂಟೆ ತಕರಾರು ತೊಂದರೆಗಳಿಲ್ಲದಂತಹ ಮೂಡಬಿದಿರೆಯ ಒಂದು ಪ್ರಸಿದ್ಧ ಬಡಾವಣೆಗಳಲ್ಲಿ ಇದು ಕೂಡ ಒಂದು ಶ್ರೇಷ್ಠ ಬಡಾವಣೆ. ಪ್ರಿಯ ವೀಕ್ಷಕರೇ, ತಾವುಗಳು ಈ ಮನೆ ಖರೀದಿಸ ಬಯಸುವುದಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಪಾರದರ್ಶಕ ವ್ಯವಹಾರ, ನೇರ ಮಾತುಕತೆ, ಮಾರಾಟಗಾರರೊಂದಿಗೆ ನೇರ ಮಾತುಕತೆ, ಯಾವುದೇ ಹಿಡನ್ ಅಜೆಂಡಾ ಇರುವುದಿಲ್ಲ. ಅವರ ಬೆಲೆ ಐವತ್ತೈದು ಲಕ್ಷ ನೆಗೋಷಿಯಬಲ್ ಇದೆ. ತಾವುಗಳು ತಮ್ಮ ಬೆಲೆಗೆ ಅವರಲ್ಲಿ ಕೇಳಿಕೊಳ್ಳಬಹುದು. ನಮ್ಮ ಸಂಪರ್ಕ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದ್ರೆ. ನಮ್ಮ number seven seven six zero four six eight three nine four. ನಮಸ್ಕಾರಗಳು.